SRI BASAVA TV ಸಮಸ್ತ ವೀಕ್ಷಕರಿಗೆ ಕನಕದಾಸ ಜಯಂತಿಯ ಶುಭಾಶಯಗಳು. ಕನಕದಾಸ ಜಯಂತಿಯ ಇಂದು ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಕನಕದಾಸರ ಕೀರ್ತನೆಗಳು, ಅವರು ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಸಂದೇಶಗಳು, ಅವರ ಜೀವನ ಇತ್ಯಾದಿ ವಿಷಯಗಳನ್ನು ತಿಳಿಯುತ್ತಾ ಮತ್ತೊಮ್ಮೆ ಎಲ್ರಿಗೂ ಬಸವ ಟಿವಿಯ ಈ ಕನಕದಾಸ ಜಯಂತಿಯ ಶುಭಾಶಯಗಳನ್ನು ಹೇಳ್ತಾ ಎಲ್ರಿಗೂ ಶರಣ ಶರಣಾರ್ಥಿಗಳು. ಕನಕದಾಸ ಎಂದರೆ ಕೇವಲ ದಾಸನಲ್ಲ, ಕನಕದಾಸ ಎಂದರೆ ಅದೊಂದು ಜೀವನ, ಕನಕದಾಸ ಎಂದರೆ ಅದೊಂದು ಸುಮಧುರ ಸಂಗೀತ, ಕನಕದಾಸ ಎಂದರೆ ಅದೊಂದು ಸಾಮಾಜಿಕ ಹೋರಾಟ, ಕನಕದಾಸ ಎಂದರೆ ಜೀವನದ ಮೌಲ್ಯ, ಕನಕದಾಸ ಎಂದರೆ ಜೀವನದಲ್ಲಿ ಆಗಿ ಹೋದ ಅಳಿಯದ ಪುಟಗಳು. ಹಾಗಾಗಿ ಇವತ್ತು ಕನಕದಾಸ ಜಯಂತಿಯ ಪ್ರಯುಕ್ತ ಕನಕದಾಸನನ್ನು ಸ್ಮರಿಸುವ ಜೊತೆಗೆ ಅವರು ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಮೌಲ್ಯಗಳೇನು ಅನ್ನೋದನ್ನು ತಿಳಿತಾ ಹೋಗೋಣ. ಸಾಮಾನ್ಯವಾಗಿ ನಾವು ಕನಕದಾಸ ಜಯಂತಿಯ ವಿಷಯಕ್ಕೆ ಬಂದಾಗ ಕನಕದಾಸ ಎಲ್ಲಿಯವರು? ಕರ್ನಾಟಕದವರು. ಸಾಮಾನ್ಯವಾಗಿ ಎಲ್ರಿಗೂ ಕೂಡ ತಿಳಿದೇ ಇದೆ. ಹಾವೇರಿ ಜಿಲ್ಲೆಯ ಹತ್ತಿರ ಇರುವ ಬಾಡ ಅನ್ನೋ ಬಾಡ ಅನ್ನೋ ಗ್ರಾಮದಲ್ಲಿ ಕನಕದಾಸರು ಹುಟ್ಟಿದ್ದು. ಸಾವಿರದ ಐನೂರ ಎಂಟು ಹದಿನೈದನೇ ಶತಮಾನದ ಅಂತ್ಯಭಾಗದಲ್ಲಿ ಮತ್ತು ಹದಿನಾರನೇ ಶತಮಾನದ ಆದಿ ಭಾಗದಲ್ಲಿ ಇವರ ಒಂದು ಬದುಕಿನ ಅವಧಿ, ಇವರು ಬದುಕಿದಿರ್ತಕ್ಕಂಥ ಅವಧಿಯ ಕಾಲಘಟ್ಟವನ್ನು ನಾವು ಗುರುತಿಸ್ತೀವಿ. ತಂದೆ ಹೆಸರು ಬೀರಪ್ಪ ನಾಯಕ ಅಂತ, ತಾಯಿ ಬಚ್ಚಮ್ಮ ಅಂತ. ಸಾಮಾನ್ಯವಾಗಿ ನಮಗೆಲ್ಲ ಗೊತ್ತಿದೆ, ಮಕ್ಕಳು ಆಗದೇ ಇರತಕ್ಕಂಥ ಸನ್ನಿವೇಶದಲ್ಲಿ ಹರಕೆ ಹೊತ್ತಕ್ಕಂಥ ಪದ್ಧತಿ ನಮ್ಮ ಸಮಾಜದಲ್ಲಿ ಮನೆ ಮಾಡಿರ್ತಕ್ಕಂಥದ್ದು. ಹಾಗೆಯೇ ಕನಕದಾಸ ದಂಪತಿಗಳಿಗೆ, ಬೀರಪ್ಪ ನಾಯಕನವರಿಗೆ ಮತ್ತು ಬಚ್ಚಮ್ಮ ಎಂಬತಕ್ಕಂಥ ದಂಪತಿಗಳಿಗೆ ಒಂದು ಕುಲವನ್ನು ಬೆಳಗಿಸ್ತಕ್ಕಂಥ ಒಂದು ಗಂಡು ಮಗು ಬೇಕು ಅನ್ನೋ ಒಂದು ವಿಚಾರ ಬರುತ್ತೆ. ಹಾಗಾಗಿ ಅವರು ಮಕ್ಕಳು ಆಗದೇ ಇರ್ತಕ್ಕಂಥ ಸಂದರ್ಭದಲ್ಲಿ ತಿರುಪತಿ ತಿಮ್ಮಪ್ಪನನ್ನು ಬೆ ಹರಕೆ ಹೊರೀತಾರೆ. ತಿರುಪತಿ ತಿಮ್ಮಪ್ಪನ ಒಂದು ಹರಕೆಯ ಪ್ರತಿಫಲವಾಗಿ ಅಥವಾ ತಿಮ್ಮಪ್ಪನ ಒಂದು ವರಪ್ರಸಾದದಿಂದ ಒಂದು ಗಂಡು ಮಗು ಜನಿಸುತ್ತೆ. ಅವನೇ ಕನಕದಾಸ. ತಿಮ್ಮಪ್ಪನ ಒಂದು ಕೃಪೆಯಿಂದ ವರಪ್ರಸಾದದಿಂದ ಜನಿಸಿದ್ರಿಂದ ಕನಕದಾಸರ ಮೂಲ ನಾಮ ತಿಮ್ಮಪ್ಪ ನಾಯಕ ಅಂತ. ಆ ತಿಮ್ಮಪ್ಪ ನಾಯಕ ಅನ್ನೋ ನಾಮಾಂಕಿತದಿಂದ ಜನಿಸಿರ್ತಕ್ಕಂಥ ಮಗು ಹೇಗೆ ಕನಕದಾಸನಾಗಿ ಬೆಳಗಿದ ಅಂತಕ್ಕಂಥದ್ದೇ ಒಂದು ಮಹತ್ತರವಾಗಿರ್ತಕ್ಕಂಥ ಅಂಶ. ನೋಡಿ, ಒಂದು ಸಾಮಾನ್ಯ ಕುರುಬ ಜನಾಂಗದಲ್ಲಿ ಹುಟ್ಟಿರ್ತಕ್ಕಂಥ ಈ ಕನಕದಾಸರು ತಿಮ್ಮಪ್ಪ ನಾಯಕರು ಮುಂದೆ ಮುನ್ನೂರು ಹದಿನಾರು ಕೀರ್ತನೆಗಳನ್ನು ರಚನೆ ಮಾಡಿ ಸಮಾಜಕ್ಕೆ ಬಹುಮೂಲ್ಯವಾಗಿರ್ತಕ್ಕಂಥ ಸಂದೇಶವನ್ನು ಕೊಟ್ಕೊಟ್ಟಿದ್ದಾರೆ ಅಲ್ವಾ. ಹಾಗಾಗಿ ಕನಕದಾಸ ಜಯಂತಿಯ ಪ್ರಯುಕ್ತ ಅವರನ್ನು ಮಾತ್ರ ನೆನೆಯೋದಲ್ಲದೆ, ಅವರ ಜೀವನ ಪರಿಚಯವನ್ನು ಮಾತ್ರ ತಿಳಿಸೋದಲ್ಲದೆ, ಅವರ ಕೀರ್ತನೆಗಳ ಮೌಲ್ಯ, ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಸಂದೇಶಗಳನ್ನು ನಾವು ಇಲ್ಲಿ ತಿಳಿಯೋ ಪ್ರಯತ್ನ ಮಾಡೋಣ. ನೋಡಿ, ಹನ್ನೆರಡನೇ ಶತಮಾನ ಎಂಥ ಕಾಲಘಟ್ಟ ಅಂತಂದರೆ ಒಂದು ಸಾಮಾಜಿಕ ಕ್ರಾಂತಿಯನ್ನೇ ತಂದಿರತಕ್ಕಂಥ ಅದನ್ನು ಬಸವಯುಗ ಅಂತ ಕರಿತೀವಿ. ಆ ಬಸವಯುಗದಲ್ಲಿ ಹಿಂದಿನ ಕಾಲಘಟ್ಟ ನೋಡಿದಾಗ ಆ ಸಾಕಷ್ಟು ಮೌಢ್ಯಗಳು ಮನೆ ಮಾಡಿರುತ್ತೆ, ಶರಣ ಸಾಹಿತ್ಯ ಬರುತ್ತೆ, ಸಾಮಾನ್ಯ ಜನಸಾಮಾನ್ಯರ ಆಡು ಭಾಷೆಯಲ್ಲಿಯೇ ವಚನಗಳನ್ನು ಕಟ್ಕೊಡೋ ಪ್ರಯತ್ನವನ್ನು ಮಾಡ್ತಾರೆ. ಇದೇ ಪ್ರಯತ್ನವನ್ನು ಹದಿನಾರನೇ ಶತಮಾನದಲ್ಲಿಯೂ ಕೂಡ ಈ ಕನಕದಾಸರು ಮುಂದುವರಿಸ್ತಾರೆ. ನೋಡಿ, ಒಂದು ಕಾಲದಲ್ಲಿ ನಮ್ಮ ಕನ್ನಡದ ಸಾಹಿತ್ಯ ಹೇಗಿತ್ತು ಅಂತಂದರೆ, ಆ ಸಾಹಿತ್ಯ ಕೇವಲ ಪಂಡಿತ ಪಾಮರರಿಗೋಸ್ಕರ ಮಾತ್ರ ಸೀಮಿತವಾಗಿತ್ತು. ಆದರೆ ವಚನ ಸಾಹಿತ್ಯ ಬಂದಾಗ ಎಲ್ಲ ಸಾಮಾನ್ಯ ಆಡು ಭಾಷೆಯ ಮಾತನಾಡ್ತಕ್ಕಂಥವ್ರಿಗೂ ಕೂಡ ಸಾಹಿತ್ಯವನ್ನು ಸರಳವಾಗಿ ಸುಗಮವಾಗಿ ಅರ್ಥವಾಗುವಂತೆ ರೂಪಿಸಿದರು. ಅಷ್ಟೇ ಅಲ್ಲ, ಹನ್ನೆರಡನೇ ಶತಮಾನದ ಕಾಲಘಟ್ಟದಲ್ಲಿ ಮೌಢ್ಯಗಳನ್ನು, ಜಾತಿ ವ್ಯವಸ್ಥೆಗಳನ್ನು ತೆಗಳಿದ್ರು. ಸಮಾಜದಲ್ಲಿ ಮನೆ ಮಾಡಿರ್ತಕ್ಕಂಥ ಇಂಥ ಮೌಢ್ಯಗಳಿಂದ ಹೊರಬನ್ನಿ ಅಂತಕ್ಕಂಥ ಕರೆಯನ್ನು ಕೊಟ್ಟರು. ಹಾಗಾಗಿ ನಾವು ಹನ್ನೆರಡನೇ ಶತಮಾನವನ್ನು ಒಂದು ಕ್ರಾಂತಿಕಾರಿ ಸಾಮಾಜಿಕ ಯುಗ ಅಂತ ಕರಿತೀವಿ, ಬಸವ ಯುಗ ಅಂತ ಕರಿತೀವಿ. ಆದರೆ ಇದನ್ನು ಇಲ್ಲಿ ಯಾಕೆ ಸ್ಮರಣೆ ಮಾಡಿಕೊಂಡೆ ಅಂತಂದರೆ, ಅದೇ ಒಂದು ಮೌಲ್ಯದ ಹಾದಿಯಲ್ಲಿ ಕನಕದಾಸರ ಜೀವನವೂ ಕೂಡ ಮುಂದುವರಿಯುತ್ತೆ. ಒಂದು ಸಾಮಾನ್ಯ ಬಡತನದ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ, ಸಾಮಾನ್ಯ ಕೆಳಜಾತಿಯ ವ್ಯವಸ್ಥೆಯಲ್ಲಿ ಹುಟ್ಟಿರ್ತಕ್ಕಂಥ ಕನಕದಾಸರು ಹೇಗೆ ಅಲ್ಲಿನ ಮೌಢ್ಯಗಳನ್ನು ತೆಗಳಿದ್ರು, ಹೇಗೆ ಜಾತಿ ಪದ್ಧತಿಯ ಒಂದು ಈ ಕೀಳಿರಿಮೆಯನ್ನು ಅವರು ಕೂಡ ಹೇಗೆ ಅನುಭವಿಸಿದ್ರು ಅನ್ನೋದೇ ಇಲ್ಲಿ ಬಹುಮುಖ್ಯವಾಗಿರುತ್ತೆ. ನೋಡಿ, ಹಾವೇರಿ ಜಿಲ್ಲೆಯ ಬಾಡದಲ್ಲಿ ಹುಟ್ಟಿರ್ತಕ್ಕಂಥ ಈ ಕನಕದಾಸರು ತಿಮ್ಮಪ್ಪ ನಾಯಕನಾಗ್ತಾರೆ. ಇವರ ತಂದೆ ಒಬ್ಬ ದಂಡನಾಯಕರು, ಸಾಮಾನ್ಯವಾಗಿರ್ತಕ್ಕಂಥವರಲ್ಲ, ಒಬ್ಬ ದಂಡನಾಯಕರಾಗಿ ಕೆಲಸ ಮಾಡಿರ್ತಕ್ಕಂಥ ಬಹುಮುಖ್ಯವಾಗಿರ್ತಕ್ಕಂಥ ಒಂದು ಪಾತ್ರವನ್ನು ಅವರ ತಂದೆಯವರು ವಹಿಸ್ತಿರ್ತಾರೆ. ಹಾಗೆ ನೋಡಿದರೆ ಕನಕದಾಸರು ಕೂಡ ದಂಡನಾಯಕ ಸ್ಥಾನದಿಂದ ಮುಂದುವರೆದು ಅವರು ಏನೋ ರಾಜನಾಗಿರ್ತಕ್ಕ ರಾಜನಾಗುವ ಎಲ್ಲ ಲಕ್ಷಣಗಳು, ಅವಕಾಶಗಳು ಇದ್ದವು. ಆದರೂ ಕೂಡ ಆ ಖಡ್ಗ ಹಿಡಿಯುವ ಕೈ ಮುಂದೆ ಏನಾಗುತ್ತೆ, ಆ ಖಡ್ಗ ಹಿಡಿಯತಕ್ಕಂಥ ಕೈ ಮುಂದೆ ತಂಬೂರಿ ಹಿಡಿಯುತ್ತೆ. ರಾಜನಾಗ ಹೊರಟವನು ದಾಸನಾಗ್ತಾನೆ. ಯಾವ ರಾಜಾಶ್ರಯ ಇಲ್ಲ, ಯಾವ ಉನ್ನತ ಜಾತಿಯ ಮಾನದಂಡವೂ ಇಲ್ಲದ ಕನಕದಾಸರು ಈ ಕುರುಬ ಜನಾಂಗದಲ್ಲಿ ಹುಟ್ಟಿ ಒಂದು ಸಾಮಾಜಿಕ ಕ್ರಾಂತಿಯನ್ನೇ ದಾಸ ಸಾಹಿತ್ಯದಲ್ಲಿ ಪುರಂದರದಾಸರು, ವ್ಯಾಸರಾಯರು ಮತ್ತು ಕನಕದಾಸರು ಅಂತಂದರೆ ಹದಿನಾರನೇ ಶತಮಾನದ ಒಂದು ದಾಸ ಸಾಹಿತ್ಯದಲ್ಲಿ ಒಂದು ಕ್ರಾಂತಿಯನ್ನು ಮೂಡಿಸ್ತಕ್ಕಂಥ ಬಹುಮುಖ್ಯವಾದಂಥ ಧ್ರುವತಾರ ನಕ್ಷತ್ರಗಳು ಅಂತಲೇ ನಾನಿಲ್ಲಿ ಕರಿತೀವಿ. ಸಾಮಾನ್ಯವಾಗಿ ನಾವು ಕನಕದಾಸರ ವಿಚಾರಕ್ಕೆ ಬಂದಾಗ ಹಲವಾರು ಕಥೆಗಳನ್ನು ಕೇಳ್ತೀವಿ. ನಾವು ದೇವರು ಎಲ್ಲಿದ್ದಾನೆ ಅನ್ನೋ ವಿಷಯದಲ್ಲಿ ಬಾಳೆಹಣ್ಣನ್ನು ಕೊಟ್ಟು ಎಲ್ಲಿ ದೇವರು ಇರದೇ ಇರ್ತಕ್ಕಂಥ ಸ್ಥಾನದಲ್ಲಿ ಇದನ್ನು ತಿನ್ಕೊಂಡು ಬಾ ಅಂತ ಹೇಳಿದಾಗ ಕನಕದಾಸರು ಅದನ್ನು ವಾಪಸ್ ತಂದು ಕೊಟ್ಟಿದ್ದು, ಯಾಕಂದರೆ ಎಲ್ಲ ಕಡೆ ದೇವರಿದ್ದಾನೆ ಅಂತಕ್ಕಂಥದ್ದು ಸಾರಿದ್ದು ಕೂಡ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಕತೆ. ಹಾಗಾಗಿ ಆ ಕಥೆಯನ್ನು ಹೊರತುಪಡಿಸಿ ಈ ಕನಕದಾಸರ ಇನ್ನಿತರ ಅಂಶಗಳಿಗೆ ಬಂದರೆ ಇವರ ಭಕ್ತಿತ್ವ, ಕವಿತ್ವ ಮತ್ತು ಸಂಗೀತದ ಸಾಧನೆಯ ಕ್ಷೇತ್ರದಲ್ಲಿ ಕನಕದಾಸರು ತಮ್ಮದೇ ಆಗಿರ್ತಕ್ಕಂಥ ಛಾಪನ್ನು ಮೂಡಿರ್ತಿರ್ತಾರೆ. ಇವರಿಗೆ ಜಾತಿಯ ತೊಡಕು ಇದ್ದರೂ ಕೂಡ ಅದನ್ನು ಮೆಟ್ಟಿ ನಿಂತು ಒಂದು ದಾಸ ಸಾಹಿತ್ಯದ ಕೀರ್ತನೆಯನ್ನು ನಮ್ಮ ಸಮಾಜಕ್ಕೆ ಬಿಟ್ಟುಕೊಟ್ಟು ಹೋಗಿರ್ತಾರೆ. ಇಲ್ಲಿ ಇವರು ಮುಖ್ಯ ರಚಿಸಿರ್ತಕ್ಕಂಥ ಬಹುಮುಖ್ಯವಾದಂಥ ಕೃತಿಗಳು ನಮಗೆ ಲಭ್ಯವಾಗಿರೋದು ಮೋಹನ ತರಂಗಿಣಿ, ಒಂದು ಶೃಂಗಾರ ಕವಿತೆಯಾಗಿ ಮೋಹನ ತರಂಗಿಣಿ ಅಂತಕ್ಕಂಥ ಒಂದು ಕೃತಿ ನಮಗೆ ಲಭ್ಯವಿದೆ. ರಾಮಧಾನ್ಯ ಚರಿತ್ರೆ ಲಭ್ಯವಿದೆ, ಹರಿದಾಸ ಸಾರ, ನಳಚರಿತ್ರೆ, ಇಂತಹ ಬಹುಮೂಲ್ಯವಾಗಿರ್ತಕ್ಕಂಥ ಕೃತಿಯನ್ನು ನಮಗೆ ಕನಕದಾಸರು ಬಿಟ್ಟುಕೊಟ್ಟು ಹೋಗಿದ್ದಾರೆ. ಹಾಗಾಗಿ ಕನಕದಾಸರು ದಂಡನಾಯಕನಾಗಿರ್ತಕ್ಕಂಥ ಲಕ್ಷಣ, ರಾಮ್ ಅಲ್ಲಿಂದ ಮುಂದುವರೆದು ಒಂದು ತನ್ನದೇ ಆಗಿರ್ತಕ್ಕಂಥ ಒಂದು ಭೂಪ್ರದೇಶವನ್ನು ಆಳ್ವಿಕೆ ಮಾಡ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಹೊಂದಿದ್ರೂ ಕೂಡ ಕನಕದಾಸರು ವೈರಾಗ್ಯವನ್ನು ತಾಳಿ ಒಬ್ಬ ಸಾಮಾನ್ಯ ದಾಸನಾಗಿ, ದಾಸಯ್ಯನಾಗಿ, ಒಬ್ಬ ಕೀರ್ತನಕಾರರಾಗಿ ಬದಲಾವಣೆಯಾಗಿ ಸಂಗೀತ ಕ್ಷೇತ್ರದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಛಾಪನ್ನು ಮೂಡುತ್ತೆ. ಇವರು ಯುದ್ಧದಲ್ಲಿ ಒಂದು ಸಾರಿ ಸತ್ತೋಗ್ತಾರಂತೆ. ಯುದ್ಧದ ಯುದ್ಧ ಮಾಡಬೇಕಾದ್ರೆ ಆ ಸೋತು ಹೋದಾಗ ಎದ್ದು ಏಳು ಕನಕ ಏಳು ಅಂತ ಹೇಳಿದಾಗ ಆತ ಎದ್ದು ನಿಂತಾನೆ. ಆಮೇಲೆ ಅಲ್ಲಿರ್ತಕ್ಕಂಥ ಯುದ್ಧದ ಸನ್ನಿವೇಶ ಇವೆಲ್ಲವನ್ನು ಕಂಡು ಬೇಡ, ಇನ್ನು ಮುಂದೆ ನಾನು ಯುದ್ಧವನ್ನು ಮಾಡಬಾರ್ದು ಅಂತ ಆ ಯುದ್ಧದ ಬಗ್ಗೆ ಅಥವಾ ಭೂಪ್ರದೇಶದ ಬಗ್ಗೆ ಅಥವಾ ತಾನು ದಂಡನಾಯಕವಾಗಿ ಆಳ್ವಿಕೆ ಮಾಡ್ತಕ್ಕಂಥ ಆ ಒಂದು ಸಮಯದಲ್ಲಿ ವೈರಾಗ್ಯವನ್ನು ತಾಳ್ತಾರೆ. ವೈರಾಗ್ಯವನ್ನು ತಾಳಿ ಕನಕದಾಸರು ತಮ್ಮದೇ ಆಗಿರ್ತಕ್ಕಂಥ ಒಂದು ದಾಸ ಸಾಹಿತ್ಯಕ್ಕೆ ಅಣಿಯಾಗ್ತಾರೆ, ಋಣಿಯಾಗ್ತಾರೆ. ಒಂದು ವಿಶೇಷವಾಗಿ ನಮ್ಮ ಕನ್ನಡ ಸಾಹಿತ್ಯ ಲೋಕವನ್ನು ಬೆಳಗ್ತಾರೆ ಅಂದರೂ ಕೂಡ ತಪ್ಪಾಗಲ್ಲ. ನೋಡಿ, ಜಾತಿ ವಿಷಯಕ್ಕೆ ಬಂದಾಗ BASAVANNAವರು ಕೂಡ ಜಾತಿಯ ವಿಷಯಕ್ಕೆ ಸಾಕಷ್ಟು ವೈರುಧ್ಯವನ್ನು ತಾಳಿರ್ತಕ್ಕಂಥವ್ರು. ನಾವು ಈ ಜಾತಿ ವಿಷಯಕ್ಕೆ ಬಂದಾಗ BASAVANNAವರ ಒಂದು ನನಗೆ ವಚನ ನೆನಪು ಬರುತ್ತೆ. ನೆಲನೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚ ಚಮನಕ್ಕೆ, ಕುಲವೊಂದೇ ತಾನರಿದವರಿಗೆ, ಫಲವೊಂದೇ ಷಡುಕ ದರ್ಶನ ಮುಕ್ತಿಗೆ, ನೆಲವೊಂದೇ ಕೂಡಲ ಸಂಗಮ ದೇವ, ನೆಲವೊಂದೇ ಕೂಡಲ ಸಂಗಮ ದೇವ ಅಂತ BASAVANNAವರ ಒಂದು ಬಹುಮುಖ್ಯವಾಗಿರ್ತಕ್ಕಂಥ ಜಾತಿ ವ್ಯವಸ್ಥೆಯನ್ನು ತೆಗಳ್ತಕ್ಕಂಥ, ಜಾಸ್ತಿ ವ್ಯವಸ್ಥೆಯ ಮೌಢ್ಯ ಪದ್ಧತಿಯನ್ನು ದೂರೀಕರಿಸ್ತಕ್ಕಂಥ ಒಂದು ವಚನ ಇದೆ ಇದೆ. ಅದನ್ನೇ ನಮ್ಮ ಕನಕದಾಸರು ಕೂಡ ಮುಂದುವರಿಸ್ತಾರೆ ಹದಿನಾರನೇ ಶತಮಾನದಲ್ಲಿ. ಅಲ್ಲಿಗೂ ಕೂಡ BASAVANNAವರು ಅಷ್ಟೊಂದು ಜಾತಿ ವ್ಯವಸ್ಥೆ ಸಮಾನತೆಯನ್ನು ಸಾರಿದರೂ ಕೂಡ ಹದಿನಾರನೇ ಶತಮಾನದವರೆಗೂ ಕೂಡ ಅದು ಮುಂದುವರಿತಾ ಹೋಗುತ್ತೆ. ಕುಲ ಕುಲವೆಂದು ಹೊಡೆದಾಡುವಿರೇಕೆ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರ ಬಲ್ಲಿರ ಅಂತ ಕೀರ್ತನೆಯಲ್ಲಿ ಹಾಡ್ತಾರೆ ಜನರಿಗೆ ಸಂದೇಶವನ್ನು ತಲುಪಿಸ್ತಾರೆ. ಎಷ್ಟರ ಮಟ್ಟಿಗೆ ಜಾತಿ ವ್ಯವಸ್ಥೆ ಇರುತ್ತೆ ಅಂತಂದರೆ ಆ ಜಾತಿ ವ್ಯವಸ್ಥೆಯ ಆ ಹೀನ ಸಂಸ್ಕೃತಿಗೆ ಕನಕದಾಸರು ಕೂಡ ಬಲಿಯಾಗ್ತಾರೆ. ಇದಕ್ಕೆ ಒಂದು ಕಥೆಯನ್ನು ನಾನು ನಿಮಗೆ ಹೇಳಬೇಕು. ಯಾಕಂದರೆ ಒಂದು ಸಾರಿ ಈ ಕನಕದಾಸರು ಅವರ ಆರಾಧ್ಯ ದೈವವಾಗಿರ್ತಕ್ಕಂಥ ಅಂದರೆ ತಿಮ್ಮಪ್ಪನ ವರಪ್ರಸಾದದಿಂದ ಜನಿಸಿರ್ತಕ್ಕಂಥ ಈ ಕನಕದಾಸರು ತಿರುಪತಿಗೆ ಹೋಗಿರ್ತಾರೆ. ತಿರುಪತಿಗೆ ಹೋದಾಗ ಏನಾಗುತ್ತೆ ಅಂದರೆ ತಿರುಪತಿಯಲ್ಲಿ ರಥೋತ್ಸವ ನಡೀತಾ ಇರುತ್ತೆ. ರಥೋತ್ಸವ ನಡೀತಕ್ಕಂಥ ಸಮಯದಲ್ಲಿ ಲಕ್ಷಾಂತರ ಭಕ್ತರು ಆ ರಥವನ್ನು, ರಥದ ಹಗ್ಗವನ್ನು ಹಿಡಿದು ಎಳಿತಾ ಇರ್ತಾರೆ ಎಳಿತಾ ಇರ್ತಾರೆ. ಆದರೂ ಕೂಡ ಆ ರಥ ಮುಂದೆ ಬರೋದಿಲ್ಲ. ಕೊನೆಗೆ ಕನಕದಾಸರು ಕೈ ಹಾಕ್ತಾರೆ. ಕನಕದಾಸರು ಇನ್ನೇನು ಕೈ ಹಾಕಿ ರಥವನ್ನು ಎಳಿಬೇಕು ನೋಡ್ತಾರೆ, ಒಬ್ಬ ಕಂಬಳಿಯನ್ನು ಹೊದ್ದಿರ್ತಕ್ಕಂಥ ಒಬ್ಬ ಕುರುಬ ಜನಾಂಗದ ಒಬ್ಬ ವ್ಯಕ್ತಿ ರಥವನ್ನು ಎಳಿತಾನೆ ಅಂತಂದರೆ ಮೇಲ್ವರ್ಗದ ಜನ ಸುಮ್ಮನೆ ಬಿಡ್ತಾರಾ? ಅಯ್ಯ, ನೀನು ನೀಚ ಜಾತಿಯವ, ದೇವರು ನಿನ್ನ ರಥದ ಸೇವೆಯನ್ನು ಬಯಸೋದಿಲ್ಲ, ನೀನು ಆಚೆ ಹೋಗು ಅಂತ ಅವನನ್ನು ತಳ್ತಾರೆ. ತಳೆದಾಗ ಕೊನೆಗೆ ಎಷ್ಟೇ ಪ್ರಯತ್ನ ಮಾಡಿದಾಗೂ ಕೂಡ ಆ ಹಗ್ಗ ಬರೋದೇ ಇಲ್ಲ, ಆ ರಥ ಮುಂದೆ ಬರೋದೇ ಇಲ್ಲ. ಲಕ್ಷಾಂತರ ಜನ, ಸಾವಿರಾರು ಜನ ರಥವನ್ನು ಎಳೆದ್ರೂ ಕೂಡ ಆ ರಥ ಬರೋದಿಲ್ಲ. ಕೊನೆಗೆ ಈ ಕನಕದಾಸರು ತುಂಬ ಬೇಜಾರಾಗ್ತಾರೆ. ಏನಪ್ಪ ಇದು ಜಾತಿ ವ್ಯವಸ್ಥೆಯಿಂದ ನನ್ನ ಮುಖ್ಯವಾಗಿರ್ತ ನಾನು ತಿಮ್ಮಪ್ಪನ ವರಪ್ರಸಾದದಿಂದ ಜನಿಸಿರ್ತಕ್ಕಂಥ ನನಗೆ ತಿಮ್ಮಪ್ಪನ ರಥವನ್ನೇ ಎಳಲಿಕ್ಕೆ ಅವಕಾಶವಿಲ್ಲಲ್ಲ ಅಂತಂದು ಕೊರಗ್ತಾರೆ. ಕೊನೆಗೆ ರಥ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಮುಂದೆ ಬರೋದಿಲ್ಲ. ಕೊನೆಗೆ ಇದ್ದಿದ್ದಂಗೆ ಆ ರಥದ ಮೇಲೆ ಕೂರ್ತಿರ್ತಕ್ಕಂಥ ಒಬ್ಬ ಪುರೋಹಿತನಿಗೆ ಅಶೀರ ಅಶರೀರವಾಣಿ ಕೇಳಿಸುತ್ತೆ, ನನ್ನ ಭಕ್ತನಿಗೆ ಇಲ್ಲಿ ಅವಮಾನವಾಗಿದೆ, ಆತ ಬಂದು ಎಳೆಯೋ ತನಕನೂ ಕೂಡ ಈ ರಥ ಮುಂದೆ ಚಲಿಸಲ್ಲ. ಆಶ್ಚರ್ಯ ಆಗುತ್ತೆ ಪುರೋಹಿತನಿಗೆ, ಯಾರಿರಬಹುದು ಆ ಭಕ್ತ, ರಥ ಮುಂದೆ ಹೋಗ್ತಾ ಇಲ್ಲ ಅನ್ನ ಅಂತ. ಕೊನೆಗೆ ಆತ ಇಳಿದು ಬಂದು, ಎಲ್ಲಿ ಯಾರನ್ನು ಅಪಮಾನ ಮಾಡಿದ್ರಿ, ಎಲ್ಲಿ ಆತ, ಯಾರಾದರೂ ಅಪಮಾನಗೊಂಡವರಿದ್ದಾರೆ ಈ ರಥವನ್ನು ಎಳಿಬೇಕಾದ್ರೆ ಅಂತ ಹುಡುಕಿದಾಗ ಆ ಕನಕದಾಸ ಸಿಗ್ತಾನೆ. ಹೌದು, ಕನಕದಾಸನನ್ನು ನಾನು ಕೀಳು ಜಾತಿಯವರು ಅಂತಂದು ಆತನನ್ನು ದೂ ದೂರ ತಳ್ಳಿದ್ವಿ ಅಂತ ವಿಚಾರ ಗೊತ್ತಾದಾಗ ಮತ್ತೆ ಆತನನ್ನು ಕಾಡಿ ಬೇಡಿ ತಳ್ತಾನೆ. ಕೊನೆಗೆ ಲಕ್ಷಾಂತರ ಭಕ್ತರು ಎಳಿಬೇಕಾಗಿರ್ತಕ್ಕಂಥ ಆ ರಥವನ್ನು ಕನಕದಾಸ ಒಬ್ಬರೇ ತನ್ನ ಶರೀರಕ್ಕೆ ಹಗ್ಗವನ್ನು ಕಟ್ಕೊಂಡು ಆ ರಥವನ್ನು ಮುಂದೆ ಸಾಗಿಸ್ತಾರೆ. ನೋಡಿ, ಎಂಥ ಪವಾಡ ಸದೃಶವಾಗಿರ್ತಕ್ಕಂಥ ಕನಕದಾಸರ ಈ ಬದುಕಿದೆಯಲ್ಲ, ಆ ಈ ಬದುಕು, ಈ ಕತೆ ಕನಕದಾಸರ ಒಂದು ತಿರುಪತಿ ಒಂದು ಪುರಾಣದಲ್ಲಿ ಕೂಡ ಉಲ್ಲೇಖವಾಗಿರ್ತಕ್ಕಂಥದ್ದನ್ನು ನಾವು ಗಮನಿಸ್ಬೋದು. ಹೀಗೆ ಆ ಕನಕದಾಸರ ಬಗ್ಗೆ ಹೇಳ್ತಾ ಹೋಗ್ಬಿಟ್ರೆ ಹಲವಾರು ಪವಾಡ ಸದೃಶವಾಗಿ ಇರ್ತಕ್ಕಂಥ ಕತೆಗಳು ಕೂಡ ನಮಗೆ ಗೊತ್ತಿದೆ. ಸಾಮಾನ್ಯವಾಗಿ ಕನಕದಾಸರ ಗುರುಗಳು ಯಾರು ಅಂತಂದರೆ ವ್ಯಾಸರಾಯರು. ವ್ಯಾಸ ಕನಕದಾಸರ ಗುರುಗಳು. ಒಂದು ಸರಿ ಈ ಕನಕದಾಸರಿಗೆ ವ್ಯಾಸ ಗುರುಗಳಾಗಿರ್ತಕ್ಕಂಥ ವ್ಯಾಸರು ಒಂದು ಪ್ರಶ್ನೆ ಕೇಳ್ತಾರೆ, ಹುಟ್ಟು ಸಾವು ಈ ಚಕ್ರದಿಂದ ನಾವು ಪಾರಾಗ್ತೀವೇನೋ ಕನಕ ಅಂತ ಒಂದ್ಸರಿ ವ್ಯಾಸರಾಯರು ಕೇಳ್ತಾರೆ. ಹುಟ್ಟು ಸಾವು ಚಕ್ರದಿಂದ ನಾವು ಪಾರಾಗ್ಬಿಡ್ತೀವ ಅಂದರೆ ಬಹುಶಃ ನೋಡಿ, ನಮ್ಮೆಲ್ಲರ ಗುರಿ ಏನು ಅಂತಂದರೆ ಮುಕ್ತಿಯೆಡೆಗೆ ಸಾಗೋದು, ಮೋಕ್ಷದೆಡೆಗೆ ಸಾಗೋದು. ಮೋಕ್ಷದೆಡೆಗೆ ಸಾಗೋದು ಅಂತಂದರೆ ಈ ಹುಟ್ಟು ಸಾವು ಎಂಬತಕ್ಕಂಥ ಚಕ್ರದಿಂದ ಆಚೆ ಹೋಗಿ ಪರಮಾತ್ಮನಲ್ಲಿ ಲೀನವಾಗಬೇಕು ಅಂತಕ್ಕಂಥ ಎಲ್ಲ ಜೀವತ್ವದ ಎಲ್ಲ ಆತ್ಮದ ಬಹುಮುಖ್ಯವಾಗಿರ್ತಕ್ಕಂಥ ಗುರಿಯಾಗಿರುತ್ತೆ. ಹಾಗಾಗಿ ಇಲ್ಲಿ ಹುಟ್ಟು ಸಾವಿನ ಚಕ್ರದಿಂದ ಯಾರು ಪರಮಾತ್ಮದೆಡೆಗೆ ಸಾಗ್ತಾನೋ ಆತ ಮೋಕ್ಷವನ್ನು ಹೊಂದ್ತಾನೆ. ಹಾಗಾಗಿ ವ್ಯಾಸರಾಯರು ಕೇಳ್ತಾರೆ, ಕನಕ, ನಾನು ಈ ಹುಟ್ಟು ಸಾವುಗಳ ಚಕ್ರದಿಂದ ಮುಕ್ತಿಯನ್ನು ಪಡಿತೀನೇನೋ ಅಂತ ಕೇಳಿದಾಗ, ಆವಾಗ ಅದೇ ಸಂದರ್ಭದಲ್ಲಿ ಈ ಮಠಕ್ಕೆ ಕೆಲವು ರೈತರುಗಳು ಧಾನ್ಯವನ್ನು ಕೊಡ್ತಾ ಇರ್ತಾರೆ. ಸಾಮಾನ್ಯವಾಗಿ ನೋಡಿರ್ಬೋದು, ಈ ಮಠ ಅಂದ ತಕ್ಷಣ ಮಠಕ್ಕೆ ಸಾವಿರಾರು ಭಕ್ತರು ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಗಳನ್ನು, ದಾನಗಳನ್ನು ಕೊಟ್ಟು ಹೋಗ್ತಿರ್ತಾರೆ. ಕೆಲವರು ಅಕ್ಕಿಗಳನ್ನು ಕೊಡ್ತಾರೆ. ಸ್ವಾಮಿ, ಅಕ್ಕಿ ತಂದಿದ್ದೀವಿ, ಇದನ್ನು ಸ್ವೀಕಾರ ಮಾಡ್ಕೊಳ್ಳಿ, ಒಪ್ಸ್ಕೊಳ್ಳಿ ಇದನ್ನು. ಸ್ವಾಮಿ, ನಾವು ಇವತ್ತು ರಾಗಿನ ತಂದಿದ್ದೀವಿ, ಇದನ್ನು ಒಪ್ಸ್ಕೊಳ್ಳಿ. ಸ್ವಾಮಿ, ನಾವು ಇವತ್ತು ಜೋಳವನ್ನು ತಂದಿದ್ದೀವಿ, ಇದನ್ನು ನೀವು ಮಠಕ್ಕೆ ಒಪ್ಸ್ಕೊಳ್ಳಿ ಅಂತಕ್ಕಂಥ ಪದ್ಧತಿ ಹಿಂದಿನಿಂದಲೂ ಕೂಡ ಬೆಳೆದಿದೆ. ಅದೇ ಸಂದರ್ಭದಲ್ಲಿ ಒಬ್ಬ ರೈತ ಏನು ಮಾಡ್ತಾನೆ, ಅವರೇಕಾಯನ್ನು ತಂದಿರ್ತಾನೆ. ಇವರು ವ್ಯಾಸರಾಯರು ಹುಟ್ಟು ಸಾವಿನ ಚಕ್ರದಿಂದ ನಾನು ಮೋಕ್ಷವನ್ನು ಪಡಿತೇನೇನೋ ಕನಕ ಅಂತ ಕೇಳಿದಾಗ ಆ ಸಂದರ್ಭದಲ್ಲಿ ಸ್ವಾಮಿ, ನಾನು ಅವರೇಕಾಳು ತಂದಿದ್ದೀನಿ, ಇದನ್ನು ನೀವು ಮಠಕ್ಕೆ ಒಪ್ಸ್ಕೊಳ್ಳಿ ಅಂತ ಹೇಳ್ತಾನೆ. ಕೊನೆಗೆ ಅದನ್ನು ನೋಡ್ತಾನೆ, ಮತ್ತೆ ಕೇಳ್ತಾನೆ ವ್ಯಾಸರಾಯರು, ಹುಟ್ಟು ಸಾವಿನ ಚಕ್ರದಿಂದ ನಾನು ಮೋಕ್ಷವನ್ನು ಪಡಿತೇನೇನೋ ಕನಕ ಅಂತ ವ್ಯಾಸರಾಯರು ಕೇಳಿದಾಗ ಅವರೇ ಕಾಯ್ಬೇಕು ಸ್ವಾಮಿ ಅಂತ ಹೇಳ್ತಾನೆ. ಅವರೇ ಕಾಯ್ಬೇಕಾ, ತಗೋ ಅಂತಂದು ಕೊನೆಗೆ ಆ ರೈತ ಏನು ಮಾಡ್ತಾನೆ, ಆ ಜೋಳಿಗೆ ಹಾಕಿರ್ತಕ್ಕಂಥ ಕಂಬಳಿ ಹೊದ್ದು ಜೋಳಿಗೆಯನ್ನು ಹಾಕಿಕೊಂಡಿರ್ತಕ್ಕಂಥ ಕನಕದಾಸರಿಗೆ ಒಂದು ಅವರೆಕಾಯಿನ ಒಂದು ಬೊಕ್ಸೆಯನ್ನು ಹಾಕ್ತಾನೆ. ಮತ್ತೆ ಕೇಳ್ತಾನೆ, ಕನಕ, ನಾನು ಹುಟ್ಟು ಸಾವಿನ ಚಕ್ರದಿಂದ ಆಚೆ ಹೋಗ್ತೀನೇನೋ, ಮೋಕ್ಷ ಪಡಿತೀನೇನೋ ಅಂತ ಕೇಳಿದಾಗ ಅವರೇ ಕಾಯ್ಬೇಕು ಸ್ವಾಮಿ ಅಂತ ಮತ್ತೆ ಕೇಳ್ತಾನೆ. ಅಯ್ಯೋ, ಮತ್ತೆ ಅವರೇ ಕಾಯ್ಬೇಕಾ ಅಂತಂದು ಮತ್ತೆ ಕೇಳ್ತಾನೆ. ಮತ್ತೆ ಅದೇ ಕ್ವಶನ್ ಕೇಳಿದಾಗ ಮತ್ತೆ ಹೇಳ್ತಾನೆ, ಕನಕ, ನನಗೆ ಅವರೇ ಕಾಯಬೇಕು ಅಂತಂದು. ಇದೇನು ಅಲ್ಲಿರ್ತಕ್ಕಂಥ ಪಂಡಿತ ಪಾಮರಿಗೆ ತುಂಬ ಕೋಪ ಬರುತ್ತೆ. ಏನಿದು, ವ್ಯಾಸ ಗುರುಗಳು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಈತ ಈ ಥರ ಮೋ ಈ ಉತ್ತರ ಕೊಡ್ತಕ್ಕಂಥ ರೀತಿ ನೋಡಿದ್ರೆ ಎಲ್ರಿಗೂ ಕೂಡ ಕೋಪ ಬರುತ್ತೆ. ಕೊನೆಗೆ ಎಲ್ಲರೂ ಕೂಡ ಏ ಕನಕ, ನೀನು ಗುರುಗಳಿಗೆ ಏನಂತ ಉತ್ತರ ಮಾಡ್ತಾ ಇದೀಯಾ, ಅವ್ರೇನು ಕೇಳ್ತಿದ್ದಾರೆ, ನೀನೇನು ಕೇಳ್ತಿದೀಯಾ ಅಂತಂದು ಅವನ ಮೇಲೆ ಪ್ರಹಾರಕ್ಕೆ ಹೋಗ್ತಾರೆ, ಹೊಡಿಲಿಕ್ಕೆ ಹೋಗ್ತಾರೆ. ಕೊನೆಗೆ ವ್ಯಾಸರಾಯರೇ ಅವರನ್ನು ತಡೆದು ನಿಲ್ಲಿಸ್ಬಿಟ್ಟು ಹೇಳ್ತಾರೆ, ಇಲ್ಲ, ಕನಕ ಹೇಳೋ ಪ್ರತಿಯೊಂದು ಮಾತಿನಲ್ಲಿ ಕೂಡ ಒಂದು ಅರ್ಥ ಇದೆ. ಏನೇ ಕನಕ, ಅದನ್ನು ಬಿಡಿಸಿ ಎಲ್ರಿಗೂ ಹೇಳೋ ಹಾಗೆ ಹೇಳು. ಸ್ವಾಮಿ, ನಾನು ಅವರೇ ಕಾಯಬೇಕು ಅಂತ ಹೇಳಿಲ್ಲ, ಅವರೇ ಕಾಯಬೇಕು ಅಂತ ಹೇಳಿದೆ. ಅವರೇ ಅಂತಂದರೆ ಆ ಭಗವಂತನೇ ಕಾಯಬೇಕು ನಮ್ಮನ್ನು. ನಾವು ಮಾಡ್ತಕ್ಕಂಥ ಕೆಲಸ ಕಾರ್ಯ ಪುಣ್ಯದ ಕೆಲಸದಿಂದ ನಾವು ಮಾಡ್ತಾ ಹೋಗಬೇಕು, ನಾವು ಗುರಿಯೆಡೆಗೆ ಸಾಗಬೇಕು, ಪರಮಾತ್ಮನೆಡೆಗೆ ನಾವು ಲೀನವಾಗಬೇಕು. ಇದನ್ನೆಲ್ಲ ಮಾಡಿದ್ರೂ ಕೂಡ ನಮ್ಮನ್ನು ಕಾಯೋದು ಅವರೇ ಕಾಯಿ, ಅವರೇ ಕಾಯಬೇಕು ನಮ್ಮನ್ನು. ಹಾಗಾಗಿ ಆ ಭಗವಂತನೇ ನಮ್ಮನ್ನು ಕಾಯಬೇಕು ಅನ್ನೋ ಅರ್ಥದಲ್ಲಿ ನಾನು ಹೇಳಿದ್ನೇ ಹೊರತು ಅವರೇ ಕಾಯಬೇಕು ಅಂತ ನಾನು ಹೇಳಿಲ್ಲ ಅಂದಾಗ ಅಲ್ಲಿನ ಪಂಡಿತ ಪಾಮರರಿಗೆ ಕನಕ ಕನಕದಾಸನ ಈ ಪಾರಮಾರ್ಥಿಕ ಸತ್ಯ, ಒಂದು ಆಧ್ಯಾತ್ಮಿಕ ವಿಚಾರಗಳು ಹೊಳೆದೇ ಇರಲ್ಲ. ಕೊನೆಗೆ ಆ ಕನಕದಾಸರ ಉತ್ತರ ನೋಡಿ ತುಂಬ ಖುಷಿ ಆಗ್ತಾರೆ. ಹೀಗೆ ಒಂದ್ಸರಿ ಮತ್ತೊಮ್ಮೆ ವ್ಯಾಸರಾಯರು ಕನಕದಾಸರು ಕೇಳ್ತಾರೆ, ನಾನು ವೈಕುಂಠಕ್ಕೆ ಹೋಗ್ತೀನೇನೋ ಕನಕ ಅಂತ ಕೇಳ್ತಾರೆ. ಅದೇ ಒಂದು ಆಸ್ಥಾನದಲ್ಲಿ ಇನ್ನೊಂದು ದಿನ ಕೇಳ್ತಾರೆ, ನಾನು ವೈಕುಂಠಕ್ಕೆ ಹೋಗ್ತೀನೇನೋ ಕನಕ ಅಂತ ಕೇಳಿದಾಗ, ನಾನು ಹೋದರೂ ಹೋಗ್ತೀನಿ ಸ್ವಾಮಿ ಅಂತ ಕನಕದಾಸ ಹೇಳ್ತಾರೆ. ಇದೇನು ಉದ್ದಟತನದ ಪ್ರಶ್ನೆ, ಉದ್ದಟತನದ ಉತ್ತರ ಅಲ್ಲ. ಗುರುಗಳಾಗಿರ್ತಕ್ಕಂಥವ್ರು ಹೋಗಲ್ಲಂತೆ, ನಾನು ಹೋದರೂ ಹೋಗ್ತೀನಿ ಅಂತ ಈತ ಹೇಳ್ತಿದ್ದಾನೆ ಅಂತಂದು ಅಲ್ಲಿರ್ತಕ್ಕಂಥವ್ರು ಎಲ್ರಿಗೂ ಕೋಪ ಬರುತ್ತೆ. ಮತ್ತೆ ಕನಕನನ್ನು ಬೈತಾರೆ, ಏನೋ ನಿನ್ನ ಉದ್ದಟತನದ ಉತ್ತರ ಕೊಡ್ತಾ ಇದೀಯಾ, ಗುರುಗಳನ್ನು ಬಿಟ್ಟು ನಾನು ಹೋದರೂ ಹೋಗ್ತೀನಿ ಅಂತ ನಿಮಗೆ ಹೇಳ್ತೀಯಲ್ಲ, ಎಷ್ಟು ನಿನ್ನ ಅಹಂಕಾರಿಯಾಗಿ ಹೇಳ್ತಿದೀಯಲ್ಲ ಅಂದಾಗ ಕೊನೆಗೆ ಮತ್ತೆ ಅಲ್ಲಿ ವ್ಯಾಸರಾಯರು ತಡೀತಾರೆ, ಹೇಳ್ತಾರೆ, ಕನಕನ ಮಾತಿನಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಅರ್ಥ ಇದೆ, ಕನಕ ನೀನು ಅದನ್ನು ಬಿಡಿಸಿ ಎಲ್ರಿಗೂ ಹೇಳು ಅಂತ ಹೇಳಿದಾಗ ಅವಾಗ ಹೇಳ್ತಾನೆ, ನಾನು ಹೋದರೂ ಹೋಗ್ತೀನಿ ಅಂತಂದರೆ ನಾನು ಅಂತಕ್ಕಂಥದ್ದು ಮನು ಯಾವ ಮನುಷ್ಯನಿಗೂ ಕೂರಬಾರ್ದು. ನಾನು ಎಂಬತಕ್ಕಂಥದ್ದು ಅಹಂಕಾರದ ಸಂಕೇತ. ಇಲ್ಲಿ ನಾನು ಅನ್ನೋ ಒಂದು ಯಾವಾಗ ನಮ್ಮಿಂದ ಬಿಟ್ಟು ಹೋಗುತ್ತೋ ಆಗ ಮಾತ್ರ ಆತ ವೈಕುಂಠಕ್ಕೆ ಹೋಗಲಿಕ್ಕೆ ಸಾಧ್ಯ. ಹಾಗಾಗಿ ನಾನು ಹೇಳಿದ್ದು ನಾನು ಹೋದರೂ ಹೋಗ್ತೀನಿ ಅಂತ. ಅಲ್ಲಿರ್ತಕ್ಕಂಥ ಪಾ ಪಂಡಿತರಿಗೆ ನಾಚಿಕೆ ಆಗುತ್ತೆ. ಕನಕನಲ್ಲಿರ್ತಕ್ಕಂಥ ಈ ದಿವ್ಯ ಜ್ಞಾನ, ಕನಕನಲ್ಲಿರ್ತಕ್ಕಂಥ ಈ ಪಾರಮಾರ್ಥಿಕ ಅರ್ಥಗಳು ಅಲ್ಲಿರ್ತಕ್ಕಂಥ ಸಾಮಾನ್ಯ ಪಂಡಿತ ಪಾಮರಿಗೂ ಕೂಡ ಅರ್ಥವಾಗದೆ ಹೋಗುತ್ತೆ. ಹಾಗಾಗಿ ಇಲ್ಲಿ ಕನಕದಾಸರು ಅಂತಕ್ಕಂಥ ವಿಷಯ ಬಂದಾಗ ಅವರ ಕೀರ್ತನೆಗಳ ಒಳ ಪಾರಮಾರ್ಥಿಕ ಸತ್ಯವನ್ನು ನಾವು ಇಣುಕಿ ನೋಡಬೇಕಾಗುತ್ತೆ. ಒಂದ್ಸರಿ ಹೇಳ್ತಾರೆ, ಆತ್ಮ ಯಾವ ಕುಲ, ಆತ್ಮ ಯಾವ ಕುಲ, ಜೀವ ಯಾವ ಕುಲ, ಕುಲ ಕುಲ ಕುಲವೆನ್ನುತ್ತಿರುವಿರಿ, ಕುಲ ಯಾವುದೋ ಸತ್ಯ ಸುಖವುಳ್ಳ ಜನರಿಗೆ ಕುಲ ಯಾವುದೋ, ತತ್ವೇಂದ್ರಿಗಳ ಕುಲ ಹೇಳಿರಯ್ಯ, ಅಂತರಾತ್ಮದ ನೆಲೆಯ ಕೇಳಿರಯ್ಯ, ಆತನೊಲಿದ ಮೇಲೆ ಕುಲ ಯಾವುದಯ್ಯ ಅಂತ ಕೇಳ್ತಾರೆ. ಅಂದರೆ ಇಲ್ಲಿ ನಾವು ಈ ಲೌಕಿಕ ಜೀವನದಲ್ಲಿ ಬಹುಮುಖ್ಯವಾಗಿ ಕುಲವನ್ನು ಆರಾಧನೆ ಮಾಡ್ತಕ್ಕಂಥ ಎಷ್ಟೋ ಜನರಿಗೆ ಈ ಒಂದು ಕೀರ್ತನೆಯ ಸಾಲುಗಳು, ಪ್ರತಿ ಕೀರ್ತನೆಯ ಸಾಲುಗಳು ಅವರಿಗೆ ಒಂದು ಛಾಟಿಯನ್ನು ಬೀಸಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಕುಲದ ವಿಷಯಕ್ಕೆ ಬಂದಾಗ ಯಾವ ರೀತಿಯಾಗಿ BASAVANNA ನವರ ಜಾತಿ ಪದ್ಧತಿಯನ್ನು ತಿರಸ್ಕಾರ ಮಾಡಿದ್ರೋ ಕನಕದಾಸರು ಕೂಡ ಅದನ್ನು ಮುಂದುವರಿಸ್ತಾರೆ. ನೀಚ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ಬಸ ಕುರುಬ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ಕನಕದಾಸರು ಪಂಡಿತ ಪಾಮರರಿಗೆ ಸರಿಯಾದಂಥ ಬುದ್ಧಿಯನ್ನು ಕಲಿಸ್ತಾರೆ. ನೀವು ನೋಡಿರ್ಬೋದು, ಕನಕದಾಸ ಅಂತ ತಕ್ಷಣ ನಮಗೆ ನೆನಪಡೋದು ಕನಕನ ಕಿಂಡಿ. ಉಡುಪಿಯಲ್ಲಿರ್ತಕ್ಕಂಥ ಒಂದು ಕೃಷ್ಣ ಮಠದ ಕನಕನ ಕಿಂಡಿ ನೆನಪಿಗೆ ಬರುತ್ತೆ. ಅಲ್ಲಿರ್ತಕ್ಕಂಥ ಕೆಲವು ಪುರೋಹಿತರು ಏನು ಮಾಡ್ತಾರೆ ಅನ್ನೋದು ನಿಮಗೆ ಗೊತ್ತೇ ಇದೆ. ಈ ಜಾತಿ ವ್ಯವಸ್ಥೆಯಲ್ಲಿ ಕನಕನ ಕಿಂಡಿ ಯಾವ ರೀತಿಯಾಗಿ ಮಹತ್ವ ಪಡೆಯುತ್ತೆ ಅನ್ನೋದನ್ನು ನಾವು ಈಗಾಗಲೇ ಸಿನಿಮಾದ ಮೂಲಕ ನೋಡ್ತಾನೆ ಬಂದಿದ್ದೀವಿ. ಅಂದರೆ ಈ ಕನಕ ಮಠದಲ್ಲಿ ಅಂದರೆ ಕನಕನ ಕಿಂಡಿ ಹೇಗೆ ಬಂತು ಅಂತಂದರೆ, ಆತ ಕೃಷ್ಣನ ಪರಮಭಕ್ತ, ಕಾಗಿನೆಲೆಯ ಆದಿಕೇಶವ ಅಂತಕ್ಕಂಥದ್ದು ಅವನ ಒಂದು ಅಂಕಿತನಾಮ. ಕಾಗಿನೆಲೆ ಆದಿಕೇಶ ಅಂತಕ್ಕಂಥದ್ದು ಅವರ ಅಂಕಿತನಾಮ. ಕೊನೆಗೆ ಅಲ್ಲಿರ್ತಕ್ಕಂಥ ಆ ಕರ್ಮಠ ಪುರೋಹಿತರು ಆತನನ್ನು ಅವಮಾನ ಮಾಡ್ತಾರೆ. ನಿನಗೆ ದೇವಾಲಯದ ಪ್ರವೇಶ ಇಲ್ಲ, ನೀನೊಬ್ಬ ನೀಚ ಜಾತಿಯವ, ನಿನಗೆ ಒಲಿಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದಾಗ ಕೊನೆಗೆ ಕನಕದಾಸರು ಅಲ್ಲಿ ಅದನ್ನು ನೀವು ಹಾಡಿನ ಮೂಲಕನೂ ಕೂಡ ಅದನ್ನು ಹೇಳ್ತಾ, ಕುಲ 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 ಯಾವುದೆಂದು ಹೊಡೆದಾಡುವಿರೇ ಕಣ್ಣ ಅಂತಂದು ಆ ಅರ್ಥಗರ್ಭಿತವಾದಂಥ ಸಾಲುಗಳನ್ನು ಅಲ್ಲಿ ಹೇಳ್ತಾ ಹೋಗ್ತಾರೆ. ಹಾಗಾಗಿ ಇಲ್ಲಿ ಕನಕದಾಸರ ವಿಷಯಕ್ಕೆ ಬಂದಾಗ ಆತ ಮತ್ತೆ ಆ ಕಾಗಿನೆಲೆಯ ಆದಿಕೇಶವನನ್ನು, ಶ್ರೀಕೃಷ್ಣನನ್ನು ಆ ಹಿಂಬದಿಯ ಗೋಡೆಯ ಮೂಲಕ ಆರಾಧನೆ ಮಾಡ್ತಾರೆ. ಕೊನೆಗೆ ಕೃಷ್ಣ ಒಲಿದಿದ್ದು ಯಾರಿಗೆ? ಇದೇ ಕನಕನಿಗೆ. ಯಾರು ಕೀಳು ಜಾತಿಯವ ಅಂತಂದು ಹೀಯಾಳಿಸ್ತಿರ್ತಾರೋ ಅವರಿಗೆ ಶ್ರೀಕೃಷ್ಣ ಪರಮಾತ್ಮ ಒಲಿಯೋದಿಲ್ಲ. ಯಾರು ನಿಜವಾದಂಥ ಭಕ್ತಿನ ತೋರಿಸ್ತಾರೋ ಅವರಿಗೆ ಭಗವಂತ ಒಲಿತಾನೆ ಅನ್ನೋದಕ್ಕೆ ಈ ಕನಕನ ಕಿಂಡಿ ಇವತ್ತಿಗೂ ಸಾಕ್ಷಿಯಾಗಿದೆ. ಹಾಗಾಗಿ ದೇವರ ವಿಷಯದಲ್ಲಿ ಯಾರಾದರೂ ಜಾತಿ ಭೇದ, ವರ್ಣ ಭೇದ, ಲಿಂಗ ಭೇದವನ್ನು ಮಾಡ್ತಾರೆ ಅಂತಂದರೆ ಅದೊಂದು ಮೂರ್ಖತನ ಅಂತಲೇ ನಮ್ಮ ಕನಕದಾಸರ ಒಂದು ಕೀರ್ತನೆಯನ್ನು ಓದ್ತಾ ಹೋದಾಗ ನಮಗೆ ತಿಳಿದು ಬರ್ತಕ್ಕಂಥ ಅಂಶ. ಇವತ್ತಿಗೂ ಕೂಡ ಅದು ಪಾಲನೆ ಆಗ್ತಾ ಇದೆ. ಕೆಲವು ದೇಶ, ಕೆಲವು ದೇವಾಲಯಗಳಲ್ಲಿ ಕೆಲವರಿಗೆ ಮಾತ್ರ ಪ್ರವೇಶ, ಇನ್ನು ಕೆಲವರಿಗೆ ಪ್ರವೇಶ ಇಲ್ಲ. ಕೆಲವರಿಗೆ ಮಾತ್ರ ಅನ್ನದಾಸೋಹ, ಇನ್ನು ಕೆಲವರಿಗೆ ಅನ್ನದಾಸೋಹ ಇಲ್ಲ. ಕೆಲವರಿಗೆ ಮಾತ್ರ ಅನ್ನದಾಸೋಹದ ಪ್ರತ್ಯೇಕ ಸೇವೆ, ಇನ್ನು ಕೆಲವರಿಗೆ ಬೇರೆ ಕಡೆ ಸೇವೆ. ಇಂತಹ ಒಂದು ಮೌಢ್ಯಗಳಿದೆಯಲ್ಲ, ಇನ್ನೂ ಕೂಡ ಸಮಾಜದಲ್ಲಿ ಮನೆ ಮಾಡಿವೆ. ಅದನ್ನು ಕನಕದಾಸರು ತಿರಸ್ಕಾರ ಮಾಡ್ತಾರೆ. ಯಾಕಂತಂದರೆ ಜಾತಿ ವ್ಯವಸ್ಥೆಗೆ BASAVANNA ನವರು ಯಾವ ರೀತಿಯಾಗಿ ಅಂಕಿತವನ್ನು ಹಾಕಿದ್ರೋ ಅದನ್ನು ಮುಂದುವರಿಸ್ಕೊಂಡು ಹದಿನಾರನೇ ಶತಮಾನದಲ್ಲೂ ಕೂಡ ಕನಕದಾಸರು ಒಂದು ಅದನ್ನು ಮುಂದುವರಿಸ್ಕೊಂಡು ಸಮಾಜಕ್ಕೆ ಬಹುಮುಖ್ಯವಾಗಿರ್ತಕ್ಕಂಥ ಸಂದೇಶವನ್ನು ಕೊಡ್ತಾ ಹೋಗ್ತಾರೆ. ಒಂದ್ಸರಿ ಯಾರು ಹೇಳ್ತಾರಂತೆ, ಪುರೋಹಿತರು ಒಬ್ಬರು ಹೇಳ್ತಾರಂತೆ, ನಿಮ್ಮಪ್ಪನ ತಿಥಿ ಕರ್ಮಗಳು ಸರಿಯಾಗಿಲ್ಲ ಕನಕ, ನೀನು ಬಂಗಾರದ ಛತ್ರಿಯನ್ನು ದಾನ ಮಾಡಬೇಕು ಅಂತ ಹೇಳ್ತಾರಂತೆ. ಸ್ವಾಮಿ, ನಾನು ಬಡವ, ನನ್ನ ಬಂಗಾರದ ಛತ್ರಿ ಎಲ್ಲಿಂದ ಹೋಗಿದೆ? ವಿಜಯನಗರದ ಪತನ ಕಂಡಿದೆ, ಶ್ರೀಕೃಷ್ಣ ದೇವರಾಯರು ಸತ್ತು ಹೋದರು, ರಾಮರಾಯರು ಅಳಿಯ ರಾಮರಾಯರು ಓಡೋಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ಪರಿಸ್ಥಿತಿ ಈಗಿರುವಾಗ ನಿಮಗೆ ಎಲ್ಲಿಂದ ನಾನು ಬಂಗಾರದ ಛತ್ರಿಯನ್ನು ತಂದುಕೊಡ್ಲಿ ಸ್ವಾಮಿ ಅಂತ ಕೇಳ್ತಾನಂತೆ. ಕೊನೆಗೆ ಇಲ್ಲ, ನಿನ್ನ ತಿಥಿ ಕರ್ಮಗಳು ಅಂದರೆ ಆತ ಬಿಸಿಲಲ್ಲಿ ನಿಮ್ಮಪ್ಪನ ಅಂತರಾತ್ಮ ಇದೆಯಲ್ಲ ಅದು ಬಿಸಿಲಲ್ಲಿ ಒಣಗ್ತಾ ಇದೆ, ನೀನು ಬಂಗಾರದ ಛತ್ರಿಯನ್ನು ಕೊಟ್ಟರೆ, ದಾನ ಮಾಡಿದರೆ ಅವನನ್ನು ನೆರಳಿನಲ್ಲಿ ನಾವು ಮಲಗಿಸ್ತಕ್ಕಂಥ ಇರಿಸ್ತಕ್ಕಂಥ ಪ್ರಯತ್ನ ಮಾಡ್ತೀವಿ ಅಂತ ಆ ಪುರೋಹಿತರು ಹೇಳಿದಾಗ ಕೊನೆಗೆ ಕನಕದಾಸರು ಆ ಪುರೋಹಿತರನ್ನು ಹಪ್ಕೊಂಡು ಹೇಳ್ತಾರೆ, ಅದ್ಯಾವ ಧರ್ಮವೋ ಅದ್ಯಾವ ಕರ್ಮವೋ ಯಾವ ಧರ್ಮವೆಂದು ನಾನರಿಯೇ ಹಾರುವರು ಅರಿಯರು, ಅದ್ಯಾವ ಧರ್ಮವೋ ಅದ್ಯಾವ ಕರ್ಮವೋ ಸತ್ತವನು ಉಣ್ಣುವವನೆಂದು ನಿತ್ಯ ಪಿಂಡವನ್ನಿಕ್ಕುತ್ತೀರಿ, ಸತ್ತವನು ಉಣ್ಣುವನೆಂದು ನಿತ್ಯ ಪಿಂಡವನ್ನಿಕ್ಕುತ್ತೀರು, ಎಳ್ಳು ಎಳ್ಳು ದರ್ಬೆ ತೇಲಿ ಹೋಯಿತು, ಎಳ್ಳು ಮೀನು ತಿಂದಿತು, ದರ್ಬೆ ಹೊಳೆಯಲ್ಲಿ ತೇಲಿ ಹೋಯಿತು, ಎಳ್ಳು ಮೀನು ನುಂಗಿ ಹೋಯಿತು, ಅದ್ಯಾವ ಧರ್ಮವೋ ಅದ್ಯಾವ ಕರ್ಮವೋ ಅಂತ ಆ ಬ ಕನಕದಾಸರು ನೇರವಾದಂಥ ಚಾಟಿಯನ್ನು ಬೀಸ್ತಾರೆ. ಹೀಗೆ ಕನಕದಾಸರ ಒಂದು ಪವಾಡಕ್ಕೆ ಬಂದಾಗ ಆ ಬಹುಮುಖ್ಯವಾಗಿ ಕೀರ್ತನೆಯ ಮೂಲಕವೇ ಸಮಾಜಕ್ಕೆ ಸಂದೇಶವನ್ನು ಕೊಡ್ತಾ ಹೋಗ್ತಾರೆ. ನೋಡಿ, ಒಂದು ಸಾರಿ ಕನಕದಾಸನಿಗೆ ತಿರುಪತಿಗೆ ಆಹ್ವಾನ ಮಾಡ್ತಾರೆ. ಅಂದರೆ ಆ ತಿರುಪತಿಗೆ ದೇವರು ಕನಸಿನಲ್ಲಿ ಬಂದು ಆ ತಿರುಪತಿಗೆ ಬರುವಂತೆ ಆಹ್ವಾನ ಮಾಡ್ತಾರೆ. ಕೊನೆಗೆ ಹಾವೇರಿಯಿಂದ ಪಾದ ಪಾದಯಾತ್ರೆಯಾಗಿ ಎಲ್ಲಿ ತಿರುಪತಿಗೆ ತಲುಪ್ತಾರೆ ನಮ್ಮ ಕನಕದಾಸರು. ಅಂಥ ಸಂದರ್ಭದಲ್ಲಿ ಅಲ್ಲಿ ಹೋದಾಗ ತುಂಬ ಚಳಿಯಾಗಿರುತ್ತೆ, ತುಂಬ ಚಳಿಯಾಗಿರುತ್ತೆ, ಹೊಟ್ಟೆಗೆ ಊಟ ಇರೋದಿಲ್ಲ. ಕೊನೆಗೆ ಆತ ದಾಸೋಹದ ಸೇವೆಯಲ್ಲಿ ಹೋಗಿ ನಿಂತ್ಕೊಳ್ತಾರೆ, ಅವರಿಗೆ ಅವಕಾಶನೇ ಕೊಡೋದಿಲ್ಲ, ಹಸಿವಾಗ್ತಾ ಇರುತ್ತೆ. ಕೊನೆಗೆ ಒಂದು ಸಾರಿ ಒಂದು ಕಡೆ ಕೂತ್ಕೊಂಡು, ಇದೇನಪ್ಪ ಚಳಿ, ಹೊದಿಲಿಕ್ಕೆ ನನ್ನಲ್ಲಿ ಕ ಏನೂ ಇಲ್ಲ, ಆಮೇಲೆ ನನ್ನಲ್ಲಿ ಊಟಕ್ಕೂ ಕೂಡ ಏನೂ ಇಲ್ಲ, ಈ ಚಳಿಯಲ್ಲಿ ಬೇಯಬೇಕಾಗುತ್ತೆ ಅಂತಂದು ತಿರುಪತಿ ತಿಮ್ಮಪ್ಪನನ್ನು ನಿಂದಿಸುವ ಗೀತೆಯನ್ನು ಹಾಡ್ತಾ ಹೋಗ್ತಾರೆ. ತಿರುಪತಿ ತಿಮ್ಮಪ್ಪನನ್ನು ಆ ಕೀರ್ತನೆಯಲ್ಲಿ ತೆಗಳ್ತಾರೆ ತೆಗಳ್ತಾರೆ, ಬೈತಾರೆ, ನಿಂದಿಸ್ತಾರೆ, ಎಲ್ಲವನ್ನೂ ಮಾಡ್ತಾರೆ. ಅಷ್ಟು ದೂರದಿಂದ ನಡ್ಕೊಂಬಂದು ನನಗೆ ನಿನ್ನ ಒಂದು ಭಾಗ್ಯವಿಲ್ಲದಾಯಿತು ಅಂತಂದು. ಆ ಸಂದರ್ಭದಲ್ಲಿ ಒಬ್ಬ ಮುದುಕ ಓಡಿ ಬರ್ತಾನೆ, ದಯವಿಟ್ಟು ನೀನು ತಿಮ್ಮಪ್ಪನನ್ನು ಬೇಕು, ನಿನಗೇನು ಬೇಕು, ಊಟ ಬೇಕು ತಾನೆ ಅಂತಂದು ಬಂಗಾರದ ತಟ್ಟೆಯಲ್ಲಿ ತಿರುಪತಿ ತಿಮ್ಮಪ್ಪನಿಗೆ ಇಟ್ಟಿರ್ತಕ್ಕಂಥ ಆ ಲಡ್ಡು ಪ್ರಸಾದವನ್ನು ಕನಕದಾಸರ ಮುಂದೆ ಇಡ್ತಾರೆ. ತಿರುಪತಿ ದೇವ ವೆಂಕಟಸ್ವಾಮಿಗೆ ಹೊದಿಕೆ ಮಾಡಿರ್ತಕ್ಕಂಥ ಪಟ್ಟೆ ಪೀತಾಂಬರ ಬಟ್ಟೆಗಳನ್ನು ಆತನಿಗೆ ಮಲಗಲಿಕ್ಕೆ ತಗೋತಾರೆ. ಆಮೇಲೆ ಬೆಳಗ್ಗೆ ಎದ್ದು ಪುರೋಹಿತರು ನೋಡ್ತಾರೆ, ಆ ತಿರುಪತಿ ದೇವಸ್ಥಾನದಲ್ಲಿ ಬಂಗಾರದ ತಟ್ಟೆ ಇಲ್ಲ, ಅಲ್ಲಿರ್ತಕ್ಕಂಥ ನೈವೇದ್ಯ ತಿರುಪತಿ ಲಡ್ಡು ಇಲ್ಲ, ಪಟ್ಟೆ ಪೀತಾಂಬರಗಳ ಹೊದಿಕೆ ಇಲ್ಲ, ಯಾರೋ ಕಳ್ತನ ಮಾಡಿದ್ದಾರೆ ಅಂತ ನೋಡಿದಾಗ ಕೊನೆಗೆ ಗೊತ್ತಾಗುತ್ತೆ ಅಲ್ಲೊಬ್ಬ ಯಾರೋ ಮಲಗಿದ್ದಾನೆ, ಒಬ್ಬ ಕುರುಬ, ಆತ ಮಲ್ಕೊಂಡಿದ್ದಾನೆ, ಆತನ ಬಳಿಯಲ್ಲಿ ಬಂಗಾರದ ತಟ್ಟೆ ಇದೆ, ಆತನ ಬಳಿಯಲ್ಲಿ ದೇವಸ್ಥಾನದ ಮೂರ್ತಿಗೆ ಹೋಲಿಸಿರ್ತಕ್ಕಂಥ ಆ ಪಟ್ಟೆ ಪೀತಾಂಬರಗಳು ಅವನು ಹೊದಿಕೆ ಮಾಡ್ಕೊಂಡಿದ್ದಾನೆ ಅಂದಾಗ ಆತನ ಹಿಡಿತಾರೆ, ಹೊಡಿತಾರೆ, ಆತನಿಗೆ ಶಿಕ್ಷೆ ಕೊಡ್ತಾರೆ. ಕೊನೆಗೆ ಅವ್ರಿಗೆ ಸತ್ಯ ಅರಿವಾಗುತ್ತೆ. ಕೊನೆಗೆ ಅಲ್ಲಿರ್ತಕ್ಕಂಥ ಸತ್ಯ ಹೇಗೆ ಅರಿವಾಗುತ್ತೆ ಅಂತಂದರೆ, ಆ ಭಗವಂತನ ಸಾಕ್ಷಾತ್ಕಾರದಿಂದ ಆ ಯಾರು ಶಿಕ್ಷೆಯನ್ನು ಕೊಟ್ಟಿರ್ತಾರೋ ಅವರಿಗೆ ಅಲ್ಲಿರ್ತಕ್ಕಂಥ ರಥನೂ ಕೂಡ ಮುಂದೆ ಬರೋದಿಲ್ಲ ಅಂತಕ್ಕಂಥದ್ದು ಆ ತಿರುಪತಿಯ ಪುರಾಣದಲ್ಲಿ ನಮಗೆ ಕಂಡುಬರ್ತಕ್ಕಂಥ ಅಂಶ. ಕೊನೆಗೆ ಅವರೇ ಕನಕದಾಸರನ್ನು ಸೀದಾ ಗರ್ಭಗುಡಿಗೆ ಕರ್ಕೊಂಡೋಗಿ ಏಕಾಂತ ಸೇವೆಗೆ ಅವಕಾಶ ಮಾಡಿಕೊಡ್ತಾರೆ ಅಂತಕ್ಕಂಥ ಒಂದು ಕಥೆನೂ ಕೂಡ ನಮಗೆ ಕಂಡುಬರುತ್ತೆ. ಹಾಗಾಗಿ ಇಲ್ಲಿ ಆ ದೇವರ ವಿಷಯದಲ್ಲೇ ಆಗಲಿ, ಸಮಾಜಕ್ಕೆ ಸಂದೇಶ ಕೊಡುವ ವಿಚಾರದಲ್ಲಾಗಲಿ ಕನಕದಾಸರು ತಮ್ಮದೇ ಆಗಿರ್ತಕ್ಕಂಥ ಕೀರ್ತನೆಗಳನ್ನು ರಚನೆ ಮಾಡ್ತಾ ಹೋಗ್ತಾರೆ. ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ನೀ ದೇಹದೊಳಗೋ ನಿನ್ನೊಳು ದೇಹವೋ, ಬಯಲು ಆಲಯಗಳೆರಡು ಆಲಯವು ಬಯಲೊಳಗೋ ಅಂತಕ್ಕಂಥ ಒಂದು ಮಾಯ ಸಂದೇಶವನ್ನು, ಬಯಲಿನ ತತ್ವವನ್ನು ಯಾವ ರೀತಿಯಾಗಿ ನಮ್ಮ ವಚನ ಸಾಹಿತ್ಯದಲ್ಲಿ ಪ್ರಭುದೇವರು ಕಟ್ಟಿಕೊಟ್ರು, ಅದೇ ಒಂದು ಬೆಡಗಿನ ವಚನಗಳ ಮಾದರಿಯಲ್ಲಿ ಕನಕದಾಸರ ಕೀರ್ತನೆಗಳು ಕೂಡ ಇದೆ. ಹಾಗಾಗಿ ನಾವು ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ ಎರಡಕ್ಕೂ ಬಂದಾಗ ವಚನ ಸಾಹಿತ್ಯದಲ್ಲಿರ್ತಕ್ಕಂಥ ಮೌಲ್ಯವನ್ನು ಮುಂದುವರಿಸ್ಕೊಂಡು ಹೋಗಿರ್ತಕ್ಕಂಥ ಕೀರ್ತಿ ನಮ್ಮ ಈ ದಾಸ ಸಾಹಿತ್ಯಕ್ಕೆ ತಳ್ಳುತ್ತೆ, ಕನಕದಾಸರಿಗೆ ಸಲ್ಲುತ್ತೆ. ಈ ಮುನ್ನೂರ ಹದಿನಾರು ಕೀರ್ತನೆಗಳು ನಮ್ಮ ಸಮಾಜಕ್ಕೆ ಬಿಟ್ಟು ಹೋಗಿರ್ತಕ್ಕಂಥ ಬಹುಮೂಲ್ಯವಾದಂಥ ಕೀರ್ತನೆಗಳು. ಅದರಲ್ಲೂ ಕೂಡ ಬೆಡಗಿನ ವಚನಗಳ ಮಾದರಿಯಲ್ಲಿರ್ತಕ್ಕಂಥ ಈ ಸಂದೇಶಗಳಿದೆಯಲ್ಲ, ಈ ಸಂದೇಶಗಳು ಬಹುಮುಖ್ಯವಾಗಿದ್ದು. ಹಾಗಾಗಿ ನೀವು ಕೇಳಿದ್ದೀರ ಬಹುಮುಖ್ಯವಾಗಿರ್ತಕ್ಕಂಥ ಒಂದು ಹಾಡನ್ನು ಕೇಳಿ, ಕ ತಲ್ಲಣಿಸದಿರು ಕಂಡ ತಾಳು ಮನವೇ, ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯ ಬೇಡ, ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಅಲ್ಲೇ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು, ಪುಟ್ಟಿಸಿದ ಸ್ವಾಮಿ ಸಾವಣೆಗಾರನಾಗಿರಲು ಗುಟ್ಟಾಗಿ ಸಲಹುವನು ಇದಕ್ಕೆ ಸಂಶಯ ಬೇಡ ಅಂತ ಕನಕದಾಸರು ಎಷ್ಟೊಂದು ಸಂದೇಶವನ್ನು ಕೊಡ್ತಾರೆ. ಜೀವನದಲ್ಲಿ ನೊಂದು ಬೆಂದು ಇನ್ನೇನು ನನಗೆ ಜೀವನವೇ ಅಂತ್ಯವಾಯಿತು ಅಂತಕ್ಕಂಥ ಆ ಸಂದರ್ಭದಲ್ಲಿ ಕನಕದಾಸರ ಈ ಒಂದು ಆ ಸಾಲುಗಳು ಜೀವಕ್ಕೆ ಅಮೃತವನ್ನು ಕೊಡ್ತಕ್ಕಂಥ ಸಾಲುಗಳಾಗಿ ನಮಗೆ ಕಂಡುಬರುತ್ತೆ. ಹೀಗಾಗಿ ಒಂದೊಂದೇ ಕನಕದಾಸರ ಕೀರ್ತನೆಗಳನ್ನು ನೀವು ಕೇಳ್ತಾ ಹೋಗಿ BASAVANNA ನವರ ಬೆಡಗಿನ ವಚನಗಳ ಮಾದರಿಯಲ್ಲಿ ಏನು ಸ ಕ ವಚನ ಸಿದ್ಧಾಂತಗಳು ಕೊಟ್ಟಿರ್ತಕ್ಕಂಥ ಆ ಬೆಡಗಿನ ವಚನಗಳ ಮಾದರಿಯಲ್ಲಿ ಕನಕದಾಸರ ಬಹುಮೂಲ್ಯವಾಗಿರ್ತಕ್ಕಂಥ ಸಂದೇಶ ಭರಿತ ಕೀರ್ತನೆಗಳು ಕೂಡ ನಮಗೆ ಸಿಗ್ತಾ ಹೋಗುತ್ತೆ. ಹಾಗಾಗಿ ಇವತ್ತು ಈ ಕನಕದಾಸ ಜಯಂತಿಯ ಪ್ರಯುಕ್ತ ನಾ ಈ ಎಲ್ಲ ವಿಷಯಗಳನ್ನು ಸ್ಮರಣೆ ಮಾಡ್ತಕ್ಕಂಥ ಅವಕಾಶ ಬಂತು. ಈ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ಶ್ರೀ ಬಸವ ಟಿ ವಿಯ ಸಮಸ್ತ ತಂಡಕ್ಕೂ ವಂದಿಸುತ್ತಾ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣ ಶರಣಾರ್ಥಿ.